ಓ ಏನ್ ಪದ್ದು, ಎಲ್ಲಿಗೋಗಿದೆ? ಈ ಕಡೆಯಿಂದ ಬರ್ತಾ ಇದ್ಯಾ? ಊಟಗೆ ಆಯ್ತಾ? ನಾನು ಇಲ್ಲೇನೆ ಮಂಜ ರಂಗನ್ ಜೊತೆಗೆ ಆಟ ಆಡಕ್ ಹೋಗಿದ್ದೆ ಬಾನು ಅಕ್ಕ. ನೀನು ಡ್ಯಾಲೇನೆ, ನೀನ್ ಎಲ್ಲಿಗೆ ಹೋಗ್ತಾ ಇದ್ಯಾ? ಎಲ್ಲೂ ಇಲ್ಲ, ಲಕ್ಷ್ಮಿ ಅಕ್ಕರ ಮನೆ ಹತ್ರ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಹಾ ಅದ್ ಸರಿ ಪದ್ದು, ನಿಮ್ದು ಅಮ್ಮಗೇನೋ ದೆವ್ವಾಗೆ ಹಿಡ್ದಿದ್ಯಂತೆ. ಹಾ ಈಗ ಹುಷಾರಾಗಿದಾರ ನಿಮ್ದು ಅಮ್ಮ? ಇಲ್ಲ ಬಾನು ಅಕ್ಕ, ನಮ್ಮಮ್ಮಗೆ ಯಾವ್ದೋ ದೆವ್ವ ಹಿಡ್ಕಣೈತಂತೆ. ಮಖದ ಮೇಲೆಲ್ಲ ನಾ ಕರ್ರಗೆ ಮಚ್ಚೆ ಆಗಿದಾವೆ. ಅದಕ್ಕೇನೆ ಎಲ್ಲ ಮಂತ್ರ ಹಾಕಿಸ್ಕೆ ಬರಕ್ಕೆ ಹೋಗಿತ್ತು ನಮ್ಮಮ್ಮಯ್ಯ, ನಮ್ಮ ಅಪ್ಪ ಕರ್ಕೊಂಡೋಗಿತ್ತು. ನೆನ್ನೆ ಸಹ ಬಂದೈತೆ. ಹಾ ಅದೇ ಆತ ಬೇವಿನ ಸೊಪ್ಪು ನಿಂಬೆಹಣ್ಣು ಎಲ್ಲ ತಕೊಂಬಂದೈತೆ. ಹಾ ಅದನ್ನ ಎಲ್ಲ ಅರ್ದು ಮೈಗೆ ಎಲ್ಲ ಹಚ್ಕೋಬೇಕಂತೆ, ವಾಸಿ ಆಗುತ್ತಂತೆ. ಹಾ ಹಂಗೆ ಹಾಕ್ಬೇಕು ಬಿಡು ಪದ್ದು, ನಿಮ್ಮ ಅಮ್ಮಗೆ ಸರಿಯಾಗಿ ಆಗಿದೆ. ಹಾ ಆ ಹಂಗೆ ಆಗ್ಬೇಕಾ? ಯಾಕ್ ಬಾನು ಅಕ್ಕ ಹಿಂಗೆ ಹೇಳ್ತಾ ಇದ್ಯಾ? ನಮ್ಮ ಅಮ್ಮಗೆ ಸನಕಿಲ್ಲ ಅಂತಂದ್ರೆ ಹಂಗೆ ಆಗ್ಬೇಕು ಅಂತ ಹೇಳ್ತೀಯ? ಆ ಮತ್ತೆ ಇನ್ನೇನ್ ಪದ್ದು, ಆ ನಿನ್ನ ಯಾವಾಗ್ಲೂ ಪೆದ್ದಿ ಪೆದ್ದಿ ಅಂತ ಇರ್ತಾಳೆ. ಹಾ ನಿಮ್ಮ ಅಣ್ಣ ಮತ್ತೆ ನಿಮ್ದು ಅತ್ತಿಗೆಗೆ ಮನೆ ಬಿಟ್ಟು ಹೊಡ್ಸಿದಾಳೆ ನಿಮ್ದು ಅಮ್ಮ. ಹಾ ಹಂಗೆ ಆಗ್ಲಿ, ಸುಮ್ನೆ ಇರು, ವಾಸಿ ಆಗ್ಬಾರ್ದು, ಅದು ಹಂಗೆ ಇರ್ಬೇಕು ಸಾಯೋ ತನಕ ನಿಮ್ದು ಅಮ್ಮಗೆ. ಎಷ್ಟು ಗೋಳಾಡಿಸ್ತಾಳೆ ನಿಮ್ದು ಅಮ್ಮ. ಹಾ ಹಂಗೆ ಆಗ್ಬೇಕು, ಸುಮ್ನೆ ಇರು ಆ ಕಾಳಮ್ಮನ್ಗೆ. ಆ ನಮ್ಮಮ್ಮಗೆ ಹಂಗೆ ಆಗ್ಬೇಕು, ವಾಸಿ ಆಗ್ಬಾರ್ದು, ಅದು ಬಂದಿರೋ ಕಾಯಿಲೆ ಅಂತ ಹೇಳ್ತಾ ಇದೀಯ ಬಾನು ಅಕ್ಕ. ನಿನ್ಗೆ ವಾದಿತೀನಿ ಇರು. ಹಾ ನಮ್ಮ ಅಮ್ಮಗೇನೆ ವಾಸಿ ಆಗ್ಬಾರ್ದು, ಹಂಗೆ ಇರ್ಬೇಕು ಅಂತ ಹೇಳ್ತೀಯ. ಹಾ ನಿನಗಾಗ್ಬೇಕು, ನಿನ್ ಮಗುಗಾಗ್ಬೇಕು, ನಿನ್ ಗಂಡುಗಾಗ್ಬೇಕು, ಎಲ್ಲಾರ್ಗು ಆಗ್ಬೇಕು, ನಿಮ್ ಮನೆಗಿರೋರ್ಗೆ ಎಲ್ಲಾರ್ಗು ದೆವ್ವ ಹಿಡಿಬೇಕು. ಹಾ ಅಯ್ಯೋ ಹಮಿ ಜಾನ್, ಅಯ್ಯೋ ಇದ್ಯಾಕೆ ಪದ್ದು ನಮ್ದು ಹೀಗ್ ಹಿಡ್ಕೊಂಡು ಈ ತರ ಹೊಡಿತಾ ಇದ್ಯಾ? ನಮ್ಮ ನಿಮ್ದಕ್ಕೆ ಹೆಂಗೆ ಹೇಳ್ದೆ? ಅಯ್ಯೋ ನಿಮ್ದು ಅಮ್ಮ ನಿಮ್ದಕ್ಕೆ ಅಯ್ಯೋ ಅನ್ನಿಸ್ತಾರೆ ತಾನೆ, ಅದಕ್ಕೆ ಹಂಗೆ ದೆವ್ವ ಹಿಡ್ಕೋಬೇಕು ಅಂತ ಹೇಳಿದಕ್ಕೆ ನಮ್ದು ಮೇಲೆ ಹೊಡಿತಾ ಇದ್ಯಾ? ಪದ್ದು ಬಿಡು ಪದ್ದು. ನಮ್ಮ ಅಮ್ಮ ಇನ್ನೇ ಬೈತೀಯ? ಹಾ ಬೈತೀಯ ಇನ್ನೊಂದ್ಸಲನ ಹಿಂಗೆ ಮಾಡ್ತೀನಿ ನಿನ್ಗೆ. ಹಾ ನಮ್ಮ ಅಮ್ಮನ್ ಬೈದ್ರೆ ಏನೂ ಇಲ್ಲ, ನಿನ್ನ ಯಾತನ್ ತಕೊಂಡು ಏರಿಕ್ತೀನಿ. ಹಾ ನಮ್ಮ ಅಮ್ಮಯ್ಯ ಜಲ್ದು ಸನಕ್ ಆಗ್ಬೇಕು ಅಂತನ ನಾನು ದೇವ್ರ ತಗೆ ಬೇಡ್ಕೊಂಡಿದ್ದೀನಿ ಗೊತ್ತಾ, ಕೈ ಮುಗ್ದು. ಆ ನಿಮ್ದಕ್ಕೆ ದೇವ್ರ ಹತ್ರ ಹರಕೆಗೆ ಮಾಡ್ಕೊಂಡಿದ್ದೆ ನಿಮ್ದು ಅಮ್ಮ ಹುಷಾರಾಗ್ಲಿ ಅಂತ. ಏನ್ ಪದ್ದು, ನಿಮ್ದು ಅಮ್ಮ ನಿಮ್ದು ಮೇಲೆ ಪ್ರೀತಿನೇ ತೋರ್ಸಲ್ಲ ಅಂತ ಅಮ್ಮನ್ ಮೇಲೆ ಇಷ್ಟೊಂದು ಪ್ರೀತಿ ಹಿಕ್ಕೊಂಡಿದ್ಯಾ ನಿಮ್ದು? ಹಾ ನಮ್ದಕ್ಕೆ ಗೊತ್ತೇ ಇರ್ಲಿಲ್ಲ ಬಿಡು. ಬೈತೀಯ ನಮ್ಮ ಅಮ್ಮ ಇನ್ನ ಇನ್ನೊಂದ್ಸಲ? ಹಾ ಹಂಗೆ ಆಗ್ಬೇಕು ಅಂತಾನ ನಮ್ಮ ಅಮ್ಮನ ಮಕ ನೋಡಕ್ಕಾಗಲ್ಲ, ದೆವ್ವ ಕಣ್ಣಂಗ್ ಕಾಣುತ್ತೆ ನಮ್ಮ ಅಮ್ಮಯ್ಯ. ಹಾ ನಮ್ಮ ಮನೆಯಾಗೆ ಹಂಗೇನೆ ನಮ್ಮ ಅಮ್ಮಯ್ಯನ ನೋಡಿರಂಗೆ ನನಗೆ ಬಾಯಿ ಹೋದಂಗಾಗುತ್ತೆ. ಅದನ್ನ ಹಂಗೆ ಇರ್ಬೇಕು ಸಾಯದಕ್ಕ ಅಂತ ಹೇಳ್ತೀಯ? ಹಾ ಇನ್ನೊಂದ್ಸಲ ಹೇಳ್ತೀಯ ಹಂಗಂತಾನ? ಹಂಗಂತ ಹೇಳ್ತೀಯ ನೀನು? ಅಯ್ಯಯ್ಯೋ, ಈ ಪದ್ದು ಈ ತರ ಪ್ರೀತಿಗೆ ಇಟ್ಕೊಂಡಿದ್ದಾಳೆ ಅಂತ ನಮ್ದಕ್ಕೆ ಗೊತ್ತೇ ಇರ್ಲಿಲ್ವಲ್ಲ. ಆಹಾ ಕಾಳಮ್ಮನ್ಗೆ ಬೈದು ಈಗ ನಮ್ದಕ್ಕೆ ಒಳ್ಳೆ ಪಜಿತಿಗೆ ಆಗೋಯ್ತಲ್ಲ. ಪದ್ದು ಬಿಡು ಪದ್ದು, ಇನ್ನೊಂದ್ಸಲ ನೀವು ಅಮ್ಮಗೆ ಏನು ಬೈಯಲ್ಲ ನಿಮ್ದು ಎದುರಿಗೆ. ತೆಗಿ ಪದ್ದು, ಎದ್ದೇಳ್ ಪದ್ದು, ನಮ್ದು ತಪ್ಕೆ ಆಯ್ತು ಬೈದಿದ್ದು, ಎದ್ದೇಳ್ ಪದ್ದು, ಹೊಡಿಬೇಡ ನಮ್ದಕ್ಕೆ, ಬಿಟ್ಬಿಡು.
ಅಯ್ಯಯ್ಯೋ, ಇದೇನಿದು? ಈ ಬಾನುನ ಹಿಂಗ್ ಅಡಿಕಾಕೊಂಡ್ ತುಳಿತೈತೆ ಈ ಪದ್ದು. ಏನ್ ಮಾಡಿಳಪ್ಪ ಅವಳು? ಬಾನು ಬಾನು ಏನೇ ಮಾಡ್ದೆ? ಯಾಕೆ ಹಿಂಗ್ ಒದಿತಾ ಇದ್ದಾಳೆ ಪದ್ದು? ನಿನ್ನ ನಾಯಿ ಒದ್ದಂಗ್ ಒದಿತಾ ಇದ್ದಾಳಲ್ಲಿ, ಯಾಕೆ ಏನ್ ಮಾಡ್ದೆ ಅವಳಿಗೆ? ಅರೆ ಲಕ್ಷ್ಮೀಂದ ಅಕ್ಕ, ನಮ್ದಕ್ಕೆ ಕಾಪಾಡಿ. ಹಾ, ಇಲ್ಲ ಅಂದ್ರೆ ಈ ಪದ್ದು ನಮ್ದಕ್ಕೆ ಇಲ್ಲೇ ಸಾಯಿಸ್ ಬಿಡ್ತಾಳೆ ಅನ್ಸುತ್ತೆ. ಬೇಗ ನಮ್ದಕ್ಕೆ ಕಾಪಾಡಿ ಲಕ್ಷ್ಮೀಂದ ಅಕ್ಕ. ಅಯ್ಯೋ, ನಮ್ದಕ್ಕೆ ಜಾನ್ಗೆ ಹೋಗ್ತಾ ಇದೆ. ಅಯ್ಯೋ ಲಕ್ಷ್ಮೀಂದ ಅಕ್ಕ, ಬೇಗ ಕಾಪಾಡಿ. ಸುಮ್ನೆ ನಿಂತ್ಕೊಂಡು ಹೆಂಗೆ ಯೋಚನೆ ಮಾಡ್ತಾ ಇದ್ದೀರಾ? ಅಯ್ಯಯ್ಯೋ, ಈ ಪದ್ದು ನೋಡಿದ್ರೆ ಎಷ್ಟು ಕೆಜಿ ತೂಕ ಇದ್ದಾಳೋ ಏನೋ. ನಮ್ದಕ್ಕೆ ಅಂತೂ ಆ ಒಳ್ಳೆ ಒಳಕಲ್ಲಿಗೆ ಸಿಕ್ತ ಚಟ್ನಿ ಹದಾಗೆ ಹಾಕ್ತಾ ಇದೆ ನಮ್ದಕ್ಕೆ. ಲಕ್ಷ್ಮೀಂದ ಅಕ್ಕ, ಬೇಗ ಈ ಪದ್ದನ ಹೆದ್ದೇಳ್ಸಿ ಮೇಲೆ. ಸರಿ ಸರಿ ಆಯ್ತು. ಅಲ್ಲ ಕಣೆ, ನೀನ್ ಯಾಕೆ ಏಳು ಸವಾಸಕ್ಕೆ ಹೋಗಿದ್ದೆ? ಏನೇ ಬೈದೆ ಪದ್ದುಗ್ ಅಂತದ್ದ? ಹಾ, ಏ ಪದ್ದು ಪದ್ದು ಪದ್ದು, ಕೈ ಬಿಡಮ್ಮ, ಕೈ ಬಿಡು, ಒದಿಬಾರ್ದಂಗೆ. ದೊಡ್ಡರವ್ರು, ಹಾ ದೊಡ್ಡ ನಂಗೆಲ್ಲ ಒದಿತಾರೆ ರೆಡಿ ಹಾಕೊಂಡು. ಎದ್ದಳ್ ಮ್ಯಾಕೆ ಪದ್ದು, ಎದ್ದಾಳ್ ಪದ್ದು, ಬಿಟ್ಬಿಡು ಅವಳನ್ನ. ಯಾಕೆ ಹಂಗ್ ಹೋಯ್ತಾ ಇದೀಯ ಅತ್ತಿಗೆ? ಯಾಕೆ ಪದ್ದು ಬಾನುನ್ ಯಾಕೆ ಹಂಗ್ ಹಿಡ್ಕೊಂಡು ಹೋಯ್ತಾ ಇದೀಯ? ಏನ್ ಮಾಡಿಲ್ಲ ಅವಳು? ಮತ್ತೆ ನೋಡ್ ಲಸ್ಮಕಯ್ಯ, ನಮ್ಮ ಅಮ್ಮಗೆ ದೆವ್ವದ ಕಾಟ ಶುರುವಾಗೈತಂತೆ. ಅದಕ್ಕೇನೆ ಮಕ ತುಂಬಾ ಮಚ್ಚೆ ಆಗಿದಾವೆ. ನಮ್ಮ ಅಮ್ಮನ ಮಕ ನೋಡಕ್ಕಾಗಲ್ಲ. ಹ್ಮ್, ಅದಕ್ಕೆ ಜಲ್ದು ವಾಸಿ ಆಗ್ಲಿ ಅಂತನ ನಾನಿದ್ದೆ. ಈ ಬಾನು ಅಕ್ಕ ಜಲ್ದ್ ವಾಸಿ ಆಗ್ಬಾರ್ದು, ಹಂಗೆ ಇರ್ಬೇಕು ಸಾಯತಕ ಅಂತ ಹೇಳ್ತೈತೆ. ಅದಕ್ಕೆ ನನಗೆ ಸಿಟ್ಟು ಬಂತು, ಅದಕ್ಕೆ ವಾಯ್ದೆ ಇವ ಅಕ್ಕಯ್ಯನ. ಹಾ ಅಲ್ಲ ನೋಡಿ ಲಕ್ಷ್ಮೀ ಅಕ್ಕ, ಆ ಕಾಳಮ್ಮ ಈ ಪದ್ದನ ಕಂಡ್ರೆ ಸ್ವಲ್ಪನೂ ಆಗದೇ ಇಲ್ಲ, ಸ್ವಲ್ಪನೂ ಪ್ರೀತಿ ತೋರ್ಸೋದೇ ಇಲ್ಲ. ಪೆದ್ದಿ ಪೆದ್ದಿ ಅಂತ ಯಾವಾಗ್ಲೂ ಬೈತಲೇ ಇರ್ತಾಳೆ. ಆದ್ರೂ ಈ ಪೆದ್ದಿಗೆ ಆ ಅಮ್ಮನ್ ಕಂಡ್ರೆ ಎಷ್ಟು ಪ್ರೀತಿ ಇದೆ ನೋಡಿ. ನಾನೊಂದ್ ಸ್ವಲ್ಪ ಅವರಮ್ಮಯ್ಯನ ಬೈದಿದ್ಕೆ ಹೆಂಗ್ ಹಿಡ್ಕೊಂಡು ಹೇರಿಕ್ ಬಿಟ್ಲು. ಅಯ್ಯಯ್ಯೋ, ನಮ್ದಕ್ಕೆ ಅಂತ ಇದು ಗೊತ್ತಿರ್ಲಿಲ್ಲ ಬಿಡಿ. ಹಾ, ಗೊತ್ತಿದ್ರೆ ಆ ತರ ಬೈಕೊಂತಾನೆ ಇರ್ಲಿಲ್ಲ. ಹಾ, ನಮ್ದಕ್ಕೆ ಅಂತ ಸೊಂಟಾಗೆ ಫುಲ್ ನೋವಾಗ್ಬಿಡ್ತು ಲಕ್ಷ್ಮೀ ಅಕ್ಕ, ಈ ಪದ್ದು ಬೀಳ್ಸ್ಬಿಟ್ಟು. ಏ ಬಾನು, ಪದ್ದುಗೆ ಪದ್ದು ಕಂಡ್ರೆ ಅವ್ರ ಅಮ್ಮಗೆ ಇಷ್ಟ ಇಲ್ಲದೆ ಇರ್ಬೋದು, ಆದ್ರೆ ಪದ್ದುಗೆ ಅವ್ರ ಅಮ್ಮ ಯಪ್ಪ ಅಂದ್ರೆ ಬೋಲು ಪ್ರೀತಿ. ಹಾ, ಅವ್ರ ಏನ್ ಬೈದ್ರುನು ಏನು ಮಾತಾಡಲ್ಲ, ಒಯ್ದ್ರುನು ಅವಾಗ ಅಳ್ತಾಳೆ, ಆಮೇಲೆ ಸುಮ್ನಾಗ್ತಾಳೆ. ಹಾ, ಆಮೇಲೆ ತಿರ್ಗಾ ಮಾತಾಡ್ಸ್ಕೊಂಡು ಹೋಗ್ತಾಳೆ, ಯಮ್ಮ ಯಪ್ಪ ಅಂತಾನ. ಅವಾಗ ನೋಡ್ಲಿಲ್ವಿ ಸಾವ್ಕಾರನ್ನ ಜೈಲಿಗೆ ಹಾಕ್ದಾಗ ಅವಳೇ ಹುಡಿಕೊಂಡು ಹೋಗಿದ್ಲು, ನಮ್ಮ ಅಪ್ಪನ ಜೈಲಿಗೆ ಹಾಕ್ಯವ್ರೆ ನಾನು ನೋಡ್ಬೇಕು ಅಂತ ಹೇಳಿ. ಹಾ, ಅದ್ರಾಗೆ ಗೊತ್ತಾಗ್ತೈತಿ ಈ ಪದ್ದು ಎಷ್ಟು ಪ್ರೀತಿ ಮಾಡ್ತಾಳೆ ಅವ್ರ ಅಪ್ಪ ಇನ್ನು ಅಮ್ಮ ಇನ್ನು ಅಂತಾನೆ. ಆದ್ರೆ ಆ ಕಾಳಮ್ಮಗೆ ಇವಳ ಪ್ರೀತಿ ಏನು ಅಂತ ಅರ್ಥ ಆಗಿಲ್ಲ. ಅದಕ್ಕೆ ಯಾವಾಗ್ಲೂ ಪೆದ್ದಿ ಪೆದ್ದಿ ಅಂತ ಬೈತಿರ್ತಾಳೆ. ನೀನ್ ಹೋಗಿ ಹೋಗಿ ಏಳು ಮಂದಿ ಅವ್ರ ಅಮ್ಮಯ್ಯನ ಬೈದ್ರೆ ಸುಮ್ಮನೆ ಬಿಡ್ತಾಳ ಅವಳು? ಹಾ, ನಿನಗೆ ಬುದ್ಧಿ ಬೇಡವಾ? ಹೌದಾ ಲಕ್ಷ್ಮೀ ಅಕ್ಕ, ನಮ್ದಕ್ಕೆ ಅಂತೂ ಇದೆಲ್ಲ ಗೊತ್ತೇ ಇರ್ಲಿಲ್ಲ. ಹಾ, ಅದಕ್ಕೆ ಆ ತರ ಎಲ್ಲ ಬೈಕೊಂಡ್ಬಿಟ್ಟೆ ಕಾಳಮ್ಮನ್ಗೆ. ಹಾ ಪದ್ದು ತಪ್ಪಾಯ್ತು ಪದ್ದು, ನಿಮ್ದು ಅಮ್ಮಗೆ ಬಂದಿರೋ ಆ ಕಾಯಿಲೆ ಎಲ್ಲ ಬೇಗ ವಾಸಿ ಆಗ್ತೈತೆ. ಹಾ, ಹೋಗು ಹೋಗು. ಹ್ಮ್, ಜಲ್ದು ವಾಸಿ ಆಗ್ಬೇಕು. ನಾನು ಅದಕ್ಕೆ ಮಾರಮ್ಮ ಗುಡಿಗೆ ಹೋಗಿ ಕಾಯಿ ಒಡಕಿಸ್ಕೊಂಬರ್ತೀನಿ, ಪೂಜೆ ಮಾಡಿಸ್ಕೊಂಡು ಅಂತನ ಆ ಕೈ ಮುಗ್ದ್ ಬಂದಿದ್ದೆ, ವಾಸಿ ಆಗುತ್ತೆ ಅಂತನ ಪೂಜಾರರು ಹೇಳಿರು. ಹ್ಮ್, ಹೌದಾ? ಸರಿ ಆಯ್ತು, ವಾಸಿಗೆ ಆಗ್ತೈತೆ ಬೇಗ. ಹೋಗು ಹೋಗು, ಎಲ್ಗೋ ಹೋಗ್ತಾ ಇದ್ದೆ ಏನು, ಹೋಗು ನೀನು.
ಅಯ್ಯಪ್ಪ, ಪದ್ದು ಏನು ಒಂದ್ ಹೇಟ್ ಕೊಟ್ರೆ ಹತ್ತು ಹೇಟ್ ಕೊಟ್ಟಂಗೆ ಹಾಕ್ತೈತಿ. ಹಾ, ತುಂಬಾ ಶಕ್ತಿವಂತೆ ಪದ್ದು. <laughs> ಮತ್ತೆ ಇನ್ನೇನು, ಅವಳು ಏನ್ ಕೊಟ್ರು ಬೇಡ ಅಂಬಲ್ಲ, ಸುಮ್ಮನ ತಿಂತಾ ಇರ್ತಾಳೆ. ಅದಕ್ಕೆ ಮತ್ತೀಗ ಅವಳು ಅಷ್ಟೊಂದು ಶಕ್ತಿವಂತೆ ಆಗಿರೋದು. ನೀನ್ ಒಳ್ಳೆ ಸಣಕ್ಲು ಕಡ್ಡಿ ಆಗಿದ್ಯಾ. ಹಾ, ನೀ ಹೋಗಿ ಹೋಗಿ ಅವಳ ತಾಗೆ ಅವ್ರ ಅಮ್ಮ ಇನ್ನು ಬೈಕೆಂತೀಯಲ್ಲ, ಸುಮ್ನೆ ಬಿಡ್ತಾಳ ಅವಳು. ನಮ್ದಕ್ಕೆ ಏನ್ ಗೊತ್ತು ಲಕ್ಷ್ಮೀ ಅಕ್ಕ, ಈ ತರ ಅಮ್ಮನ ಕಂಡ್ರೆ ಅಷ್ಟೊಂದು ಪ್ರೀತಿ ಪದ್ದುಗೆ ಅಂತ ಗೊತ್ತೇ ಇರ್ಲಿಲ್ಲ, ಅದಕ್ಕೆ ಬೈಕೊಂಡ್ಬಿಟ್ಟೆ. ಹಾ, ಎಲ್ರೂ ಹಯ್ಯ ಅನ್ನಿಸ್ತಾಳಲ್ಲ ಹಾ ಕಾಳಮ್ಮ, ರಾಜಾಗೂ ಮಲ್ಲಿಗೂ ಎಲ್ಲ ಮನೆ ಬಿಟ್ಟು ಹೊಡ್ಸಿದ್ಲು. ಹಾ, ಆಮೇಲೆ ಈ ಪದ್ದುನು ಅವಾಗ ಅವಾಗ ಬೈತಾ ಇರ್ತಾಳೆ. ಹಾ, ಒಂದೊಂದ್ಸಲ ಒದೇನು ಕೊಡ್ತಾ ಇರ್ತಾಳೆ ಪೆದ್ದಿ ಪೆದ್ದಿ ಅಂತ ಹೇಳಿ. ಹಾ, ಅದಕ್ಕೆ ನಂಬಿಕೆ ಸಿಟ್ಟಿತ್ತಲ್ಲ, ಕಾಯಿಲೆ ಹೋಗ್ಲೇಬಾರ್ದು, ಆ ದೇವದ ಕಾಟ ಹಂಗೆ ಇರ್ಬೇಕು, ಮಚ್ಚೇನು ಹಂಗೆ ಇರ್ಬೇಕು ಸಾಯೋ ತಕ ಅಂತ ಹೇಳ್ಬಿಟ್ಟೆ. ಹಾ, ಪದ್ದುದು ಒಂಥರ ಚಿಕ್ಕ ಹುಡುಗಿ ಮನ್ಸು ಕಣೆ. ಹಾ, ಐದಾರು ವರ್ಷದ ಮಕ್ಳು ಇರ್ತಾರಲ್ಲ ಹಂಗೆ ಅವು ಮಕ್ಕಳನ್ನ ಅಷ್ಟೇ. ಮತ್ತೀಗ ಅವರಪ್ಪ ಯಮ್ಮ ಎಷ್ಟೇ ಒಯ್ಲಿ ಎಷ್ಟೇ ಬೈಲಿ, ಆದ್ರೆ ತಿರ್ಗ ಇನ್ನೊಂದ್ ಕ್ಷಣಕ್ಕೆ ಅದನ್ನೆಲ್ಲ ಮರ್ತು ಯಮ್ಮ ಯಪ್ಪ ಅಂತ ಹೇಳಿ ಹೋಗಲ್ವಿ. ಈ ಪದ್ದುನ ಹಂಗೆ ಮತ್ತೀಗ. ಹಾ, ಅವ್ರ ಏನೇ ಬೈದ್ರು ಅಪ್ಪ ಯಮ್ಮ ಎಂಬ ಪ್ರೀತಿ ಐತೆ ಅವಳ ಮನಸ್ನಾಗೆ. ಹಾ, ನೀನ್ ಹೋಗಿ ಹೋಗಿ ಅವಳ ಮುಂದೆ ಬೈಕೆಂತೀಯಲ್ಲ, ನಿನಗೆ ಸರಿಯಾಗಿ ಆಗೈತಿ. ಸರಿ ಆಯ್ತು ಬಿಡಿ ಲಕ್ಷ್ಮೀ ಅಕ್ಕ, ಇವಾಗ ಗೊತ್ತಾಯ್ತಲ್ಲ ಆ ಕಾಳಮ್ಮನ ಇನ್ ಯಾವತ್ತು ಪದ್ದು ಮುಂದೆ ಬೈಕೊಳಕ್ಕೆ ಹೋಗಲ್ಲ. ಹಾ, ಅದ್ ಸರಿ, ನಿಮ್ದಕ್ಕೆ ಹೆಲ್ಗೆ ಹೋಗ್ತಾ ಇದ್ದೀರಾ? ಯಾಕೋ ನಾ ನನ್ನ ಕೈ ಕಾಲು ಒಂದ್ ಸ್ವಲ್ಪ ಊದ್ಕೊಂಡಂಗ ಇದಾವ್ ಕಣೆ ಬನು, ಅದಕ್ಕೆ ಪಂಡಿತ ತಕ್ಕೋಗಿ ತೋರ್ಸ್ಕೊಂಬರೋಣ ಅಂತಾನ. ಹಾ ಹೌದಾ ಲಕ್ಷ್ಮೀ ಅಕ್ಕ, ನಿಮ್ದು ಬಸ್ರಿಗೆ ಇದ್ದೀರಲ್ಲ ಅದಕ್ಕೆ ಈ ತರ ಆಗಿದೆ ಅನ್ಸುತ್ತೆ. ಹಾ, ಅದು ಅಲ್ಲದೆ ನೀವು ಆ ಮನೇಲಿ ಆರಾಮಾಗಿರೋದ್ ಬಿಟ್ಟು ರಾಗಿ ಹೊಲ ಕೊಯ್ಲಿಕ್ಕೆ ಎಲ್ಲ ಹೋದ್ರಲ್ಲ ಒಂದ್ ಹದಿನೈದು ದಿವಸದಿಂದ, ಅದಕ್ಕೆ ಸ್ವಲ್ಪ ಏನೋ ಸುಸ್ತಾದಂಗಾಗಿ ಆ ತರ ಆಗಿರ್ಬೇಕು ಅನ್ಸುತ್ತೆ. ಇರ್ಬೋದೇನಮ್ಮ, ಅದಕ್ಕೆ ಪಂಡಿತ ತಕ್ಕ ಹೋಗಿ ಯಾಕೆ ಹಿಂಗಾಗೈತೆ ಏನು ಅಂತ ಹೇಳಿ ಕೇಳ್ಕೊಂಡು ಏನಾನ ಔಷಧಿ ಪೌಷ್ಟಿ ಕೊಡ್ತಾರಾ ಅಥವಾ ಇನ್ನ ಏನಾದ್ರು ಬೇರೆ ಏನಾದ್ರು ಹೇಳ್ತಾರ ಅಂತ ಹೇಳಿ ಕೇಳ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾ ಹೌದಾ ಲಕ್ಷ್ಮೀ ಅಕ್ಕ, ಈಗ ಎಷ್ಟು ತಿಂಗಳಿಗೆ ಐತೆ ನಿಮ್ದಕ್ಕೆ? ಈಗ ನಾಲ್ಕು ತಿಂಗಳಾಗ ನಡೀತೈತೆ ಕಣೆ ಬಾನು. ಹಾ ಹೌದಾ, ಸರಿ. ಪಾಪು ಆಗೋವರೆಗೂ ಇನ್ಮೇಲೆ ಜಾಸ್ತಿ ಕೆಲಸಗೆ ಮಾಡಕ್ಕೆ ಹೋಗ್ಬೇಡಿ, ಆರಾಮಾಗಿ ಇರಿ ಸ್ವಲ್ಪ. ಹಾ, ನಾನ್ ಆರಾಮಾಗಿದ್ರೆ ನಮ್ಮ ಮನೆಗೆ ಕೆಲಸ ಮಾಡೋರು ಯಾರಮ್ಮ? ನಮ್ಮ ಅತ್ತಿಗೆ ಬೇರೆ ಆಗಲ್ಲ, ಏನು ಇಲ್ಲ. ಅದಕ್ಕೆ ಮನೆಯವರು ಒಬ್ರು ಇರ್ಬೇಕಲ್ಲ ಬಿಡು. ಏನ್ ಇವಾಗ ನಾಲ್ಕು ತಿಂಗಳಿಗೆ ಏನು ಆಗಲ್ಲ, ಒಂದು ಎಂಟೊಂಬತ್ತು ತಿಂಗಳು ಆದಾಗ ಆಮೇಲೆ ಆರಾಮಾಗಿರೋಣ, ಏನು ಕೆಲಸ ಮಾಡ್ದಂಗೆ ಅಂತ ನಾನು ಮಾಡಕ್ ಹೋಗ್ತೀನಿ. ಹಾ ಸರಿ ಆಯ್ತು, ನೋಡೋಣ ಪಂಡಿತರು ಏನು ಹೇಳ್ತಾರೆ ಅಂತ ಕೇಳ್ಕೊಂಬತ್ತೀನಿ, ಹೋಗ್ ನೀನು. ಸರಿ ಆಯ್ತು ಲಕ್ಷ್ಮೀ ಅಕ್ಕ, ಹಾ ಹುಷಾರಾಗಿ ಹೋಗಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.